ಗಳನ್ನು ಸ್ಥಾನಬೆಲೆ ಕೋಷ್ಟಕದಲ್ಲಿ ಬರೆದು ಅವುಗಳನ್ನು ಈ ಸ್ಥಾನಬೆಲೆ ಕೋಷ್ಟಕದಲ್ಲಿ ಬಿಡಿಗಳನ್ನು, ಹತ್ತುಗಳನ್ನು ಹಾಗೂ ನೂರು ಮತ್ತು ಸಾವಿರಗಳನ್ನು ವಸ್ತುಗಳನ್ನು ಜೋಡಿಸಿ ವಿದ್ಯಾರ್ಥಿಗಳು ಚಟುವಟಿಕೆ ಮಾಡುತ್ತಿರುವುದು. ಹತ್ತರದ್ದು ಎಷ್ಟಾಯ್ತಪ್ಪ ಈಗಲ್ಲೇ? ಹತ್ ಹತ್ತರದು ಅಲ್ಲಿ ಹತ್ತರ ಸ್ಥಾನದಲ್ಲಿ ಎಷ್ಟಿದೆ ನೋಡು. ಹತ್ತರ ಸ್ಥಾನ, ಹತ್ತರ ಸ್ಥಾನ ಮೂರಿದೆ. ನೀ ಎಷ್ಟಿಟ್ಟಿದೆ ಈಗ? ಹತ್ತರದ ಎಷ್ಟಿಟ್ಟೆ? ಹತ್ತರದ ಎಷ್ಟು ಇಟ್ಟಿಯಾ? ಒಂದು ಇಟ್ಟಿಯ. ಇನ್ನೇ ಎಷ್ಟು ಇಡಬೇಕು? ಅಲ್ಲಿ ಎಷ್ಟಿದೆ? ಮೂರಿದೆ. ಈಗ ಎಷ್ಟು ಇಟ್ಟಿಯಾ? ಹತ್ತರದ ಎಷ್ಟು ಇಟ್ಟಿಯಾ? ಹತ್ತರದ ಎಷ್ಟು ಇಡಬೇಕಪ್ಪ? ಎರಡು. ನೋಡಿ, ಅವ್ನು ಕರೆಕ್ಟ್ ಇಡ್ತಾನೆ ಇಲ್ಲ ನೋಡಿ. ಅಲ್ಲಿ ಪಕ್ಕದಲ್ಲಿ ಇಡಿ. ಹತ್ತರ ಎರಡು ಎಷ್ಟಾಯ್ತು ಈಗ? ಇಪ್ಪತ್ತು. ಇನ್ನೂ ಎಷ್ಟು ಬೇಕು? ಹತ್ತು. ಓಕೆ, ತೊಗೊಂಡು ಬಾ. ಹ್ಞೂ, ಹತ್ತರದ ಎಷ್ಟಾಯ್ತು ಈಗ? ಮೂರಾಯ್ತು. ಮೂವತ್ತಾಯ್ತಲ್ಲ? ಹಾಂ, ಈಗ ಎಷ್ಟು ಸ್ಥಾನಕ್ಕೆ ಹೋಗ್ಬೇಕೀಗ? ನೂರು ಸ್ಥಾನ. ನೂರು ಸ್ಥಾನದಲ್ಲಿ ಎಷ್ಟು ಇಡಬೇಕು? ಅಲ್ಲಿ ನೋಡು ಎಷ್ಟಿದಾವೆ. ಐದು. ಐದು ಎಷ್ಟು? ನೂರು ನೂರ್ದು ಐದು ಇಡಪ್ಪ ನೋಡೋಣ. ನೂರು ನೂರ್ದು ಎಲ್ಲಿದಾವೆ? ನೂರು ನೂರ್ದು ನೂರು ನೂರ್ದು ಯಾವುದು? ಒಂದಂದ್ರೆ ಎಷ್ಟು? ನೂರು. ಈಗ ಎಷ್ಟು ಇಡ್ಬೇಕಂತಾವು? ಹಾಂ, ಇಡಪ್ಪ ನೋಡೋಣ. ಹ್ಞೂ, ಎಷ್ಟಾಯ್ತು ಈಗ? ಐದುನೂರ ಆಯ್ತು. ಓದೋದು ನೋಡೋಣ. ಐದುನೂರ ಮೂವತ್ತ. ವೆರಿ ಗುಡ್. ಐದುನೂರ ಮೂವತ್ತ ಎರಡು. ಚಪ್ಪಳೆ ಹಾಕ್ರೆ ಅವನಿಗೆ. ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರೆಯುತ್ತಿರುವಂಥ ವಿದ್ಯಾರ್ಥಿ ಬರೆಯಮ್ಮ. ಅಲ್ಲಿ ಎಷ್ಟು? ನಿಧಾನ ಬರೀ, ಅವಸರ ಮಾಡಬೇಡ. ಹಾಂ, ಎಷ್ಟು ಬರ್ದೆಮ್ಮ ಅಲ್ಲೇ? ಒಂಬತ್ತು. ಈಗ ಹತ್ತರ ಸ್ಥಾನದಲ್ಲಿ ಯಾವುದಿದೆ?
ಬ್ಯಾಗ್ ತೆಗಿ.
ಯಾವುದಿದೆ ಅಮ್ಮ? ಓದ್ಬೇಕು. ಯಾವ್ದಾದ್ರು ನೀ ಬರಿತಾ ಇರೋ ಸಂಖ್ಯೆ? ನಾಲ್ಕು. ಹಾಂ, ನೆಕ್ಸ್ಟ್ ನೂರು ಸ್ಥಾನದಲ್ಲಿ ಯಾವುದಿದೆ? ನೂರು ಸ್ಥಾನದಲ್ಲಿ ಯಾವುದಿದೆ? ಎಷ್ಟಿದೆ ಅದು ನೋಡು, ಸಂಖ್ಯೆ ನೋಡು ಎಷ್ಟದು, ಎಷ್ಟದು ಬರ್ದಿರೋದು? ಎಂಟು. ಈಗ ಓದಮ್ಮ ನೋಡೋಣ ಅದನ್ನ ಹೆಂಗೆ ಓದ್ತೀಯ? ಹಾಂ, ಅಲ್ಲೇ ಎಷ್ಟು ಬರ್ದೆಮ್ಮ? ಎಂಟು. ಹಾಂ, ನಾಲ್ಕು ಒಂಬತ್ತು ಅಂದ್ರೆ ಎಷ್ಟು? ಹಾಂ, ರೈಟ್. ಈಗ ನೀನೇನು ಮಾಡಬೇಕು? ಅವುಗಳನ್ನು ಇಡ್ಬೇಕು. ಈಗ ಬಿಳಿ ಸ್ಥಾನದಲ್ಲಿ ಎಷ್ಟು ಇಡಬೇಕು? ಎಷ್ಟಿದೆ? ಹಾಂ, ಒಂಬತ್ತಿಡು. ಅಲ್ಲಿ ಒಂಬತ್ತು ಇಡಮ್ಮ ನೋಡೋಣ. ಹ್ಞೂ, ಈಗ ಹತ್ತರ ಸ್ಥಾನದಲ್ಲಿ ನಾಲ್ಕಿದಾವಲ್ಲ, ಎಷ್ಟು ಗುಂಪುಗಳನ್ನ ಇಡ್ತೀಯಾ? ಎಷ್ಟು ಗುಂಪುಗಳನ್ನ ಇಡಬೇಕು? ಹತ್ತತ್ರ ಎಷ್ಟು ಗುಂಪು ಇಡ್ಬೇಕು ಹೇಳಮ್ಮ? ಅಲ್ಲಮ್ಮ, ಅಲ್ಲಿ ಎಷ್ಟಿದೆ? ಅದೇ ಅಲ್ಲಿ ಎಷ್ಟು ಇಡ್ತೀಯ?
ಹತ್ತತ್ತಾದ್ಮೇಲೆ ಇಡಬೇಕು. ಎನಿಸಿಡು, ಎಷ್ಟದ ಆಮೇಲೆ? ಇನ್ನೂ ಆಗಿಲ್ಲ ನೋಡು, ಎನಿಸವನ್ನ. ಹಾಂ, ಐದದು. ಇನ್ನ ಎಷ್ಟು ಇಡಬೇಕು? ಐದಾದ್ಮೇಗ ಹಾಂ ಇಡು. ಹಾಂ ಇಡು. ಈಗ ಒಂದೊಂದು. ಹಾಂ ಎರಡು. ಹಾಂ ಜೋರಾಗಿ ಹೇಳು. ಹಾಂ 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 ಹ್ಞೂ ಹ್ಞೂ ಯಾವ್ದು ಎಂಟು? ಹಾಂ ಸರಿ, ಅದನ್ನ ಆ ಕಡೆ ಇಡು. ಮತ್ತೆ ಒಂಬತ್ತು ಯಾಕೆ ಇಡ್ತೀಯಾ? ಈಗ ಎಷ್ಟು? ಎಂಟು ಸರಿ ಇಟ್ಟಾ? ಓಕೆ, ಓದೋ.
ಸರಿ.
ಅಲ್ಲಿ ನೋಡು ಯಾವ್ದನ್ನ. ಹಾಂ, ಸಾವಿರ ಸ್ಥಾನದಲ್ಲಿ ಎಷ್ಟಿದೆ? ಆ ಬಿಡಿಗಳು ಎಷ್ಟದಾವಮ್ಮ? ನಾಲ್ಕು ಅದಾವ. ಹತ್ತುಗಳು ಎರಡು ಅದಾವ. ಸೊ ಇದು ನೂರುಗಳು ನೂರು ನೂರು ಸೊನ್ನೆ ಅದಾವ. ಸಾವಿರಗಳು ಒಂದಿದೆ. ಅವನು ಇಡ್ತೇ ಇಲ್ಲ ಸ್ಥಾನಬೆಲೆ ಕೋಷ್ಟಕದಲ್ಲಿ? ಹಾ ಇಡಮ್ಮ, ಈ ಸ್ಥಾನಬೆಲೆ ಕೋಷ್ಟಕದಲ್ಲಿ ಇಡಬೇಕು. ಬಿಡಿಗಳು ಎಷ್ಟು ಇಡ್ಬೇಕು ಈಗ? ಹಾ ಇಡಮ್ಮ, ಬಿಡಿ ಸ್ಥಾನದಲ್ಲಿ ಇಡಬೇಕು. ನೆಕ್ಸ್ಟು ಹತ್ತುಗಳು ಎಷ್ಟು ಇಡಬೇಕಮ್ಮ? ಹತ್ತುಗಳು ಎಷ್ಟು ಇಡಬೇಕಮ್ಮ? ಹಾ ಎರಡು. ಈಗ ಎಷ್ಟದಮ್ಮ? ಹಾ ಹತ್ತರ ಗುಂಪು ಎಷ್ಟಾಯ್ತು ಈಗ? ಒಂದಾಯ್ತು. ಇನ್ನ ಎಷ್ಟು ಇಡ್ಬೇಕಮ್ಮ? ಇನ್ನ ಹತ್ತು ಇಡ್ಬೇಕಾ? ಗುಡ್. ನೋಡಿ, ಹತ್ತರ ಗುಂಪನ್ನ ಒಂದು ಇಟ್ಟಿದ್ದಾಳೆ. ಇನ್ನ ಎಷ್ಟು ಗುಂಪು ಇಡ್ಬೇಕಂತೆ? ಇನ್ನ ಒಂದು. ಹ್ಮ್ ಹತ್ತರ ಗುಂಪು ಎರಡು ಇಟ್ಟ. ಸರಿ, ನೂರು ಸ್ಥಾನದಲ್ಲಿ ಏನ್ ಇಡ್ಬೇಕಮ್ಮ? ಅಲ್ಲಿ ನೋಡೋ, ನೂರು ಸ್ಥಾನದಲ್ಲಿ ಇಟ್ಟಿದೆ ಸೊನ್ನೆ ಅಂದ್ರೆ ಏನ್ ಇಡ್ತೀಯ? ಏನ್ ಇಡ್ತಾರಲ್ಲಿ? ಏನಿಲ್ಲಲ್ಲ? Right, okay. ಈಗ ಸಾವಿರ ಸ್ಥಾನದಲ್ಲಿ ಹಾ ಒಂದಂದ್ರೆ ಎಷ್ಟು? ನೂರು ಹಂತವ ಎಷ್ಟು ಇಡಬೇಕು? ಒಂದ್ ಸಾವಿರ ಆಗ್ಬೇಕಾರೆ ಎಷ್ಟು ಇಡ್ಬೇಕು ಹೇಳು? ವೆರಿ ಗುಡ್, ಹತ್ತು ಇಡಮ್ಮ ಹಂಗಾರೆ. ಎನಿಸಿ ಇಡು ಅಲ್ಲಿ, ಎನಿಸಿ ಇಡ್ತಾ ಹೋಗು. ಹಾ ಎನಿಸಿದೆಯಾ? ಎಷ್ಟದಾವ? ಹಾ ಅದನ್ನ ಓದಮ್ಮ, ಅದನ್ನ ಸಂಖ್ಯೆಯನ್ನು ಓದು. ಹಾ ಒಂದು ಸಾವಿರದ, ವೆರಿ ಗುಡ್, ಒಂದು ಸಾವಿರದ. ಚಪ್ಪಳೆ ಹಾಕ್ರಿ ಆಕಿಗೆ. ರೈಟ್.